ಹಾಯ್ ಫ್ರೆಂಡ್ಸ್, SAVI RUCHI YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು 1 ವರ್ಷ 2 ವರ್ಷ ಇಟ್ಟರೂ ಕೆಡದೇ ಇರುವಂಥ ಕುಂಬಳಕಾಯಿ ಸಂಡಿಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀವಿ. ಇಲ್ಲಿ ಒಂದು ಮೀಡಿಯಮ್ ಸೈಜು ಕುಂಬಳಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀವಿ. ನಾರ್ಮಲ್ ಆಲೂಗಡ್ಡೆ ಪಲ್ಯ ಕಟ್ ಮಾಡ್ತೀವಲ್ಲ ಆ ಸೈಜು. ಒಳಗಿರೋ ಬೀಜನೆಲ್ಲ ತಕ್ಕೋಬೇಕು, ಸಿಪ್ಪೆನ ತಕ್ಕೋಬೇಕು. ನೀಟಾಗಿ ಬೀಜನೆಲ್ಲ ಬೇರೆ ಮಾಡ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಪೂರ್ತಿ ಕುಂಬಳಕಾಯಿನ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಸೈಜ್ದ ಕಟ್ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರೋದು ತಗೊಳ್ಳಿ. ಒಂದು ಮೀಡಿಯಮ್ ಸೈಜು ಕುಂಬಳಕಾಯಿಗೆ ಅರ್ಧ kg ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಸ್ವಲ್ಪ ಖಾರ ಇರೋದಿರಲಿ. ಅದಕ್ಕೆ ಒಂದು ಸೇವಡು ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವನ್ನ ಹಾಕಿ ಸ್ವಲ್ಪ ಹಿಂಗೆ ಹಾಕಿ ನೀರು ಹಾಕದೆ ರುಬ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಇಷ್ಟು ತರಿ ತರಿ ಆದರೆ ಸಾಕು. ಇದು ಭತ್ತದಳಂತ ಎಲ್ಲ ಕಡೆ ಸಿಗುತ್ತೆ ಇದು. ನೋಡಿ, ನೋಡಲಿಕ್ಕೆ ಈ ಥರ ಕಾಣುತ್ತೆ ಇದು. 4ರಿಂದ 5 ಕಾಲ್ಪು ಒಂದು ಪಾತ್ರೆಗೆ, ಒಂದು 4ರಿಂದ 5 ಕಾಲ್ಪು ಇನ್ನೊಂದು ಪಾತ್ರೆಗೆ ಬೇರೆ ಬೇರೆ ಹಾಕ್ಕೊಳ್ಳಿ. ಒಂದು ಪಾತ್ರೆಯಲ್ಲಿರೋ ಬತ್ತಳಿಗೆ ನೀರು ಹಾಕಿ ಅವನ್ನ ಹಸಿ ಮಾಡಬೇಕು. ಪೂರ್ತಿ ನೆನಿಬೇಕವು. ನೆಂದಿರುವಂಥ ಬತ್ತಳನ್ನ ಒಣದ ಹಾಕಿರೋ ಪಾತ್ರೆಗೆ ಹಾಕಬೇಕು. ಅರ್ಧ ಹಸಿವು ಅರ್ಧ ಒಣವು ಹಾಕಬೇಕು. ಪೂರ್ತಿಯಾಗಿ ತೊಯ್ಸಿ ಹಾಕಬಾರ್ದು. ಸ್ವಲ್ಪ ಇಂಗು, ಹೆಚ್ಚಿರೋಂಥ ಕುಂಬಳಕಾಯಿ ಅದರಲ್ಲಿ ಅರ್ಧ ಅಷ್ಟೇ ಹಾಕ್ಕೊಂಡಿದ್ದೀವಿ, ಪೂರ್ತಿಯಾಗಿ ಕಲಸೋಕ್ಕಾಗಲ್ಲ ಅಂತ. ರುಬ್ಬಿರುವಂಥ ಮಿಕ್ಸ್ಚರ್ನ ಅರ್ಧ ಹಾಕ್ಕೊಂಡಿದ್ದೀವಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, 2ರಿಂದ 3 ನಿಂಬೆಹಣ್ಣ ರಸ ಹಾಕಿ, ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನ. ಹುಳಿ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಹೇಗೆ ಇಡೋದು ಅಂತ ತೋರಿಸ್ತೀವಿ. ಕೈಯಿಂದ ಹಿಂಗೆ ಮುಷ್ಟಿ ಮಾಡಿ ಇಡಬೇಕು. ನೋಡಿ, ಈ ಥರ ತಗೊಂಡು ಹಿಂಗೆ ಒತ್ತಿ ಇಡಬೇಕು. ಬಿಸಿಲಲ್ಲಿ ಒಣಗಿಸ್ಬೇಕು ಇವನ್ನ. ಒಂದು ಇಡೀ 2 ದಿನ ಇದೇ ಥರ ಒಣಗಬೇಕು. ಆಮೇಲೆ ಉಲ್ಟಾ ಹಾಕಿ ಒಣಗಿಸಿ. ನೋಡಿ, ಒಣಗಿದ ಮೇಲೆ ಈ ಥರ ಆಗಿರ್ತಾವೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿವೆ. ಸಾಯಂಕಾಲ ಸ್ನ್ಯಾಕ್ಸ್ಗೆ, ಊಟಕ್ಕೆ, ಟೀ ಜೊತೆಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ.
ನೋಡಿ, ಟೇಸ್ಟಿಯಾಗಿರೋಂಥ ಕುಂಬಳಕಾಯಿಂದ ಮಾಡಿರೋ ಸಂಡಿಗೆ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟು ಚೆನ್ನಾಗಿರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಆರೋಗ್ಯಕ್ಕೂ ಒಳ್ಳೆಯದು.
Thank you.